ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ.
ಜಯ ನೀಡು ಶ್ರೀ ಮಾರಿಕಾಂಬೆ ತಾಯಿ, ವರ ನೀಡು ಶ್ರೀ ಮಾರಿಕಾಂಬೆ, ಜಯ ನೀಡು ಶ್ರೀ ಮಾರಿಕಾಂಬೆ ತಾಯಿ, ವರ ನೀಡು ಶ್ರೀ ಮಾರಿಕಾಂಬೆ. ಭಕುತರ ಕರುಣಿಸು ಮಾಮಾಯಿ, ಜಯ ನೀಡು ಶ್ರೀ ಮಾರಿಕಾಂಬೆ ತಾಯಿ, ವರ ನೀಡು ಶ್ರೀ ಮಾರಿಕಾಂಬೆ. ತಂಡಿಗೆ ಗ್ರಾಮದಲ್ಲಿ ನೆಲೆಸಿರೋ ತಾಯಿ, ಭಕುತರ ಕರುಣಿಸೋ ಈ ಮಹಾಮಾಯಿ. ತಂಡಿಗೆ ಗ್ರಾಮದಲ್ಲಿ ನೆಲೆಸಿರೋ ತಾಯಿ, ಭಕುತರ ಕರುಣಿಸೋ ಈ ಮಹಾಮಾಯಿ. ಶಿರಬಾಗಿ ಬೇಡುವೆ ತಾಯಿ, ಜಯ ನೀಡು ಶ್ರೀ ಮಾರಿಕಾಂಬೆ ತಾಯಿ, ವರ ನೀಡು ಶ್ರೀ ಮಾರಿಕಾಂಬೆ. ಭಕುತರ ಕರುಣಿಸು ಮಾಮಾಯಿ, ಜಯ ನೀಡು ಶ್ರೀ ಮಾರಿಕಾಂಬೆ. ಬಡವರ ಪಾಲಿಗೆ ಬೆಳಕಾದವಳು, ಭಕುತರ ಪಾಲಿಗೆ ವರದಂದವಳು. ಬಡವರ ಪಾಲಿಗೆ ಬೆಳಕಾದವಳು, ಭಕುತರ ಪಾಲಿಗೆ ವರದಂದವಳು. ಶಿರಬಾಗಿ ಬೇಡುವೆ ತಾಯಿ, ಜಯ ನೀಡು ಶ್ರೀ ಮಾರಿಕಾಂಬೆ ತಾಯೇ ವರ ನೀಡು ಶ್ರೀ ಮಾರಿಕಾಂಬೆ, ಭಕುತರ ಕರುಣಿಸು ಮಾಮಾಯೇ, ಜಯ ನೀಡು ಶ್ರೀ ಮಾರಿಕಾಂಬೆ, ವರ ನೀಡು ಶ್ರೀ ಮಾರಿಕಾಂಬೆ, ಜಯ ನೀಡು ಶ್ರೀ ಮಾರಿಕಾಂಬೆ.
ಅಮ್ಮ, ತಾಯಿ ಭೂಮ, ನಿನಗೆ ಈ ನಿನ್ನ ಮಗಳ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ತಾಯಿ, ಈ ಬಡ ರೈತ ನಿನ್ನ ಒಡಲಿಗೆ ಹಿಡೀ ಧಾನ್ಯವನ್ನು ತುಂಬಿದ್ರೆ ರೈತರ ಪಾಲಿಗೆ ಎಷ್ಟು ಬೇಡಿದ್ರೆಲ್ಲ ನೀಡುವಂತ ಮಹಾಪುಣ್ಯವಂತಿ ತಾಯಿ ನೀನು. ತಾಯಿ, ಇಂದು ಚಂದ್ರಮಾನ ಯುಗಾದಿ ಹಬ್ಬ. ಮನುಷ್ಯನ ಜೀವನದಲ್ಲಿರುವ ಕಷ್ಟಗಳೆಲ್ಲ ದೂರವಾಗಿ ಸುಖದ ದಿನಗಳನ್ನು ತರುವಂತ ಹಬ್ಬ. ಅದೇ ರೀತಿ ನೀನು ಕೂಡ ಈ ಜಗತ್ತಿನ ಜನರಿಗೆಲ್ಲ ಒಳ್ಳೇದು ಮಾಡಿ ಸದಾಕಾಲ ಈ ನಿನ್ನ ಆಶೀರ್ವಾದ ಎಲ್ಲರ ಮೇಲಿರುವ ಹಾಗೆ ಕಾಪಾಡು ತಾಯಿ, ಕಾಪಾಡು. ಅಮ್ಮ, ಸದಾಕಾಲ ಸುಖ ಸಂತೋಷದಿಂದ ಹಾಲು ಜೇನಿನಂತಿರುವ ಈ ನಮ್ಮ ಸಂಸಾರದಲ್ಲಿ ಆ ಪಾಪಿ ದುಷ್ಟರ ಅಟ್ಟಹಾಸದಿಂದ ನನ್ನ ತಾಯಿಯನ್ನೇ ಕಳೆದುಕೊಂಡೆ. ಇನ್ನು ನನ್ನ ತಂದೆ ಎಲ್ಲಿದ್ದಾರೋ ನಾ ಕಾಣೆ. ಅಣ್ಣ ತಮ್ಮಂದಿರಿಬ್ಬರಲ್ಲಿ ಒಬ್ಬ ಕಿರಿಯಣ್ಣನ ಕೂಡ ದೂರ ಮಾಡಿಕೊಂಡೆ. ನನ್ನ ಜೀವನದಲ್ಲಿ ಇಂಥ ಆಟವನ್ನು ಆಡ್ದ ಆ ದುಷ್ಟರನ್ನು ಸುಮ್ಮನೆ ಬಿಡ್ತೀಯ ತಾಯಿ? ಹೇಗಾದ್ರೂ ಮಾಡಿ ಆ ದುಷ್ಟರಿಗೆ ಒಂದಲ್ಲ ಒಂದು ದಿನ ನಿನ್ನಿಂದ ಶಿಕ್ಷೆ ಆಗ್ಲೇಬೇಕಮ್ಮ, ಆಗ್ಲೇಬೇಕು.
ಸಾವಿತ್ರಿ, ಸಾವಿತ್ರಿ.
ಓ ಸ್ವಾಮಿ, ಬನ್ನಿ ಸ್ವಾಮಿ. ಈಗ ಬಂದ್ರ? ನಾನು ಕೂಡ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಇಷ್ಟೊತ್ತಾದ್ರೂ ಇನ್ನೂ ರಾಯರು ಯಾಕೆ ಬಂದಿಲ್ಲ ಅಂತ. ಬನ್ನಿ, ಪ್ರಸಾದ ಕೊಡ್ತೀನಿ.
ಓ, ಇಂದು ಹೊಸ ವರ್ಷದ ಯುಗಾದಿ. ಹಿಂದೂಗಳಿಗೆಲ್ಲ ಹೊಸ ವರ್ಷದ ದಿನ, ರೈತರು ಹರುಷದಿಂದಿರುವ ದಿನ. ಹೇ ಭೂಮಿ ತಾಯಿ, ನಿನ್ನನ್ನು ನಂಬಿದ ಈ ರೈತರಿಗೆಲ್ಲ ಹುಲುಸಾದ ಬೆಲೆ ಕೊಟ್ಟು ಕಾಪಾಡು ತಾಯೇ, ಕಾಪಾಡು.
ನಿಜ ರೀ, ಆ ಭೂಮಿ ತಾಯಿಯನ್ನು ನಂಬಿದವರಿಗೆ ಆ ತಾಯಿನೇ ತಾನೇ ಆಸರೆ.
ಹೌದು ಸಾವಿತ್ರಿ, ಆದರೆ ಎಷ್ಟೋ ಜನ ರೈತರು ತಮ್ಮ ಜಮೀನನ್ನು ಮಾರಿ ಪೇಟೆಯ ಜೀವನ ಸುಖವೆಂದು ಪೇಟೆ ಸೇರಿಕೊಳ್ಳುತ್ತಾರೆ. ಆದರೆ ನಾನು ಮಾತ್ರ ಈ ಮಣ್ಣಿನಲ್ಲಿ ಹುಟ್ಟಿ ಈ ಮಣ್ಣಿನಲ್ಲೇ ಬೆಳೆದು ಈ ಮಣ್ಣಿನಿಂದಲೇ ಹೊನ್ನು ಬೆಳೆಯುತ್ತೇನೆ ಸಾವಿತ್ರಿ, ಹೊನ್ನು ಬೆಳೆಯುತ್ತೇನೆ.
ನಿಜ ಸ್ವಾಮಿ, ನಿಜವಿದೆ ನಿಮ್ಮ ಮಾತು. ರೈತರಿಂದಲೇ ಈ ಜಗವಿಲ್ಲ ಅಂತ ಎಲ್ಲರಿಗೂ ತಾನೇ ಗೊತ್ತು.
ಅದೇ ರೀತಿ ರೈತ ಬಕ್ಕಿದ್ರೆ ಜಗವೆಲ್ಲ ಬಿಕ್ಕುವುದು ಅಂತ ಹಿರಿಯರು ಹೇಳ್ತಾರೆ. ಅದೇ ರೀತಿ ಒಬ್ಬ ಬಡ ರೈತ ಕಷ್ಟಪಡಿಸು ಬೆವರು ಸುರಿಸಿ ದುಡಿದ್ರೆ ತಾನೇ ಆ ಜನರಿಗೆ ಮೃಷ್ಟಾನ್ನ ಭೋಜನ ಸಿಗೋದಕ್ಕೆ ಸಾಧ್ಯ. ಹೋಗ್ಲಿ ಬಿಡಿ. ಅಂದ ಹಾಗೆ ನೀವದೇನೋ ರೈತರ ಸಮಾವೇಶ ಇದೆ ಅಂತ ಹೋಗಿದ್ರಲ್ಲ, ಹೋದ ವಿಷಯ ಏನಾಯ್ತು?
ಆಗೋದೇನಿದೆ ಸಾವಿತ್ರಿ?
ಯಾಕೆ ಯಾಕೆ ಇಷ್ಟೊಂದು ಅಸಮಾಧಾನದಿಂದ ಮಾತಾಡ್ತಾ ಇದ್ದೀರಾ? ಅಂಥದ್ದೇನಾಯ್ತು ಅಂತ ಹೇಳಿ.
ಸಾವಿತ್ರಿ, ಇಂದಿನ ರಾಜಕೀಯ ವ್ಯಕ್ತಿಗಳ ಸುಳ್ಳು ಭರವಸೆ ಕೇಳಿ ಬೇಸತ್ತು ಹೋಗಿದೆ ಈ ಸಮಾಜ. ಕಳಸ ಬಂಡೂರಿ ಮಹಾದಾಯಿ ನೀರನ್ನು ನಾಡಿಗೆ ಹರಿಸುತ್ತೇವೆಂದು ಓಟು ಗಿಟ್ಟಿಸಿಕೊಂಡು ಚುನಾವಣೆಯಲ್ಲಿ ಗೆದ್ದ ನಂತರ ತಮ್ಮ ಖಜಾನೆ ತುಂಬಿಸಿಕೊಳ್ಳುವುದರಲ್ಲೇ ಅವಧಿ ಮುಗಿಸಿ ಬಿಡುತ್ತಾರೆ. ಕೇಳಿದರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರವಿಲ್ಲ, ಮುಂದಿನ ಬಾರಿ ಬಂದಾಗ ಖಂಡಿತ ನಿಮ್ಮ ಬೇಡಿಕೆ ಈಡೇರಿಸುತ್ತೇವೆ ಎಂದು ಹೇಳಿ ರಾಜಕೀಯ ಕುರ್ಚಿ ಮೇಲೆ ಕುಳಿತು ರಾಜ್ಯ ದರ್ಬಾರ್ ನಡೆಸುತ್ತಾರೆ ಇಂದಿನ ರಾಜ್ಯ ಭಕ್ಷಕರು.
ನಿಜ ಸ್ವಾಮಿ, ನಿಜವಿದೆ ನಿಮ್ಮ ಮಾತು. ಆದ್ರೇನು ಮಾಡೋದು, ಈ ರಾಜಕೀಯದ ಪರಿಸ್ಥಿತಿಯೇ ಹೀಗಿದೆಯಲ್ಲ ರೀ. ಓಟ್ ಹಾಕಿಸ್ಕೊಳ್ಬೇಕಾದ್ರೆ ಈ ನಮ್ಮ ಜಗತ್ತಿನಲ್ಲಿರುವ ಆ ರಾಜಕೀಯದವರು ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಆ ಭುವನೇಶ್ವರಿ ಮೇಲೆ ಪ್ರಮಾಣ ಮಾಡಿ ಎಲ್ಲ ಕೆಲಸವನ್ನೇ ಮಾಡ್ತಾರೆ. ಆದ್ರೆ ತಮ್ಮ ಸ್ವಾರ್ಥಕ್ಕಾಗಿ ಏನೆಲ್ಲ ಅನ್ಯಾಯವನ್ನು ಮಾಡ್ತಾರೆ ಅಲ್ಲವೇ?
ಹೌದು ಸಾವಿತ್ರಿ, ನಿನ್ನ ಮಾತು ನಿಜ. ಓಟು ಬೇಕಾದಾಗ ಕಾಲಿಗಾರು ಬೀಳುತ್ತಾರೆ, ಕೈಯಾದರೂ ಮುಗಿಯುತ್ತಾರೆ. ಆಗ ಭಿಕ್ಷೆ ಬೇಡಿ ಈಗ ಭಕ್ಷಕರಾಗುತ್ತಾರೆ ರಾಜಕೀಯ ವ್ಯಕ್ತಿಗಳು. ಬಡವರ ಹಣವನ್ನು ಲೂಟಿ ಮಾಡುತ್ತಾರೆ ಇಂದಿನ ರಾಜ್ಯದ ವ್ಯಕ್ತಿಗಳು.
ಸ್ವಾಮಿ, ಈಗಿನ ಪ್ರಜಾಪ್ರಭುತ್ವದ ವಿಷಯವೇ ಹಾಗಿರ್ಬೇಕಾದ್ರೆ ಯಾರು ತಾನೇ ಏನ್ ಮಾಡೋದಕ್ಕೆ ಸಾಧ್ಯ? ನಿಜ ಹೇಳ್ಬೇಕಂದ್ರೆ ಅವರವರ ನೋವನ್ನ ಅವರೇ ನುಂಗಬೇಕು, ಮತ್ತಾರಿಗೂ ನುಂಗೋದಕ್ಕೆ ಸಾಧ್ಯವಿಲ್ಲ ರೀ.
ಸಾವಿತ್ರಿ, ಇಂದಿನ ಪ್ರಪಂಚದಲ್ಲಿ ನಗುವಿಗೆ ಬೆಲೆ ನೋವಿಗಿಲ್ಲ, ಹಣಕ್ಕಿರುವ ಬೆಲೆ ಗುಣಕ್ಕಿಲ್ಲ. ಇಂದಿನ ಪ್ರಜಾಪ್ರಭುತ್ವದಲ್ಲಿ ರಾಮ ರಾಜ್ಯದ ಕನಸನ್ನು ನನಸು ಮಾಡುವುದನ್ನು ಬಿಟ್ಟು ಅನ್ಯಾಯದ ಹಾದಿ ತುಳಿದು ಕೊಲೆ, ಸುಲಿಗೆ, ಅತ್ಯಾಚಾರ ಎಸಗಿ ಸರ್ಕಾರಿ ಭೂಮಿಗಳನ್ನು ಲೂಟಿ ಹೊಡೆದು ಬಿಟ್ಟೆ ಬೇಡುತ್ತಾರೆ ಇಂದಿನ ರಾಜಕಾರಣಿಗಳು. ಯಾವ ನಾಗೇಂದ್ರ ಅಂತ ಗೋಮುಖ ವ್ಯಾಘ್ರಗಳು ಇನ್ನು ತುಂಬಿಕೊಂಡಿದ್ದಾರೆ ಈ ಸಮಾಜದಲ್ಲಿ. ಅಂತ ಗೋಮುಖ ವ್ಯಾಘ್ರಗಳನ್ನು ಮಚ್ಚಿನಿಂದ ಕೊಚ್ಚಿದಾಗಲೇ ನಮ್ಮಂತ ಬಡವರಿಗೆ ಸ್ವತಂತ್ರ ಸಿಗುವುದು ಸಾವಿತ್ರಿ, ಸ್ವತಂತ್ರ ಸಿಗುವುದು.
ನಿಜ ರೀ, ನಿಮ್ಮಂತ ಕೆಚ್ಚದೆ ವೀರರು ಎಲ್ಲರೂ ಒಗ್ಗಟ್ಟಾಗಿ ನಿಂತಿದ್ದು ನಿಜವಾದ್ರೆ ಆ ದುಷ್ಟರ ಅಹಂಕಾರ ಸದೆ ಬಡಿಯೋದಕ್ಕೆ ಅದ್ಯಾವುದು ದೂರವಿಲ್ಲ ಬಿಡಿ. ಸಮಯ ಬಹಳ ಆಗ್ತಾ ಇದೆ, ನಡೀರಿ, ಮೊದಲು ಊಟ ಮಾಡಿವ್ರಂತೆ.
ಓ ಸಾವಿತ್ರಿ, ಇನ್ನೂ ಊಟ ಮಾಡಿಲ್ಲ ನೀನು?
ಅಲ್ಲ ಸ್ವಾಮಿ, ನೀವಿಲ್ಲದೆ ನಾನು ಯಾವತ್ತಾದ್ರೂ ಒಂಟಿಯಾಗಿ ಊಟ ಮಾಡಿದ್ದೀರಾ?
ನಿನ್ನಂತ ಪತ್ ಪತ್ನಿಯನ್ನು ಪಡೆದ ನಾನೇ ಪುಣ್ಯವಂತ. ನಾವು ಬೆಳೆದು ಚಿಕ್ಕವರಿದ್ದಾಗ ತಾಯಿಯ ಪ್ರೀತಿ ಮಮತೆಯಲ್ಲಿ ಬೆಳೆಯುತ್ತೇವೆ. ಬೆಳೆದು ದೊಡ್ಡವರಾಗಿ ಮದುವೆ ಆದ ಮೇಲೆ ಪತ್ನಿಯಲ್ಲಿ ಆ ಪ್ರೀತಿಯನ್ನು ಬಯಸುತ್ತೇವೆ. ನೀನು ಸಿಕ್ಕಿದ್ದು ನನ್ನ ಪುಣ್ಯ ಸಾವಿತ್ರಿ, ನನ್ನ ಪುಣ್ಯ.
ಯಾಕೆ ಸ್ವಾಮಿ, ಯಾಕೆ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ?
ದುಡ್ಡಿದ್ರೆ ಮಾತ್ರ ಈ ಜಗತ್ತಿನಲ್ಲಿ ಬಂಗಾರದ ಬದುಕನ್ನು ಸಾಗಿಸೋದಕ್ಕೆ ಸಾಧ್ಯನಾ? ಆ ದೇವರು ನನಗೆ ಬಂಗಾರದಂತ ಗಂಡ ನೀವೇ ಸಿಕ್ಕಿರ್ಬೇಕಾದ್ರೆ ನನಗೆ ಮತ್ತಿನ್ನೇನ್ ಬೇಕು ಹೇಳಿ? ನಿಮ್ಮಂಥವ್ರನ್ನ ಪಡೆದ ನಾನೇ ಪುಣ್ಯವಂತೆ.
ಎಂತ ವಿಶಾಲ ಹೃದಯ ಸಾವಿತ್ರಿ ನಿನ್ನದು. ಇಂದಿನ ದಿನಮಾನದಲ್ಲಿ ಗಂಡನನ್ನು ಗುಲಾಮನನ್ನಾಗಿ ಮಾಡಿಕೊಂಡು ಗುಲಾಮನ ಹೆಂಡತಿಯಾಗಿ ಬದುಕುತ್ತಾರೆ ಇಂದಿನ ಕೆಲವು ಗರತಿಯರು. ಆದರೆ ನೀನು ಮಾತ್ರ ನನ್ನ ಎಲ್ಲ ಕೆಲಸಗಳಿಗೂ ಹಗಲಿಗೆ ಹಗಲು ಕೊಟ್ಟು ನಿಂತಿರುವೆ. ನಿನ್ನನ್ನು ಪಡೆದ ನಾನು ಪುಣ್ಯವಂತ ಸಾವಿತ್ರಿ, ಪುಣ್ಯವಂತ.
ಆಹಾ, ಸಾಕ್ ಮಾಡಿ ನಿಮ್ಮ ವರ್ಣನೆ ಮಾತನ್ನ. ಇದೇ ರೀತಿ ವರ್ಣಿಸ್ತಾ ನಿಲ್ತೀರೋ ಅಥವಾ ಊಟ ಏನಾದ್ರೂ ಮಾಡ್ತೀರೋ?
ನಿನ್ನ ಮುಖ ನೋಡಿದರಿಂದ ಹಸಿವೇ ಆಗುತ್ತಿಲ್ಲ ಸಾವಿತ್ರಿ. ಪ್ರೀತಿಯಿಂದ ಕೊಡುವೆ ನನ್ನ ಕೆನೆಗೊಂದು ಸಿಹಿ ಮುತ್ತು.
ಕವಿ ಕಾಣದ ಕನಸಿಲ್ಲ, ರವಿ ಮೂಡದ ದಿನವಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ನೀವಿಷ್ಟು ಹೇಳಿದ ಮೇಲೆ ನಾನ್ ನಿಮ್ಮ ಮಾತಿಗೆ ಒಪ್ಪಿಕೊಳ್ಳದೆ ಇರ್ತೀರಾ? ಸರಿ, ನೀವು ಇಚ್ಛೆ ಇದ್ದಂತೆ ಹಾಡ್ತೀರಿ.
ಜಾನಕಿ ನಾಯಕಿ, ಜಾನಕಿ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ.
ಮಧುಚಂದ್ರ ಬೆಳಕಾದೆ ಮೋಹಕ, ನೀನಾದೆ ನನ್ನ ಬಾಳ ನಾಯಕ.
ಸಿರಿಮಲ್ಲಿಗೆ ಬಾಮೆಲ್ಲಗೆ, ಸಿರಿಮಲ್ಲಿಗೆ ಬಾಮೆಲ್ಲಗೆ, ನೀಡುವೆ ಕಿರುಕಾಣಿಕೆ. ಬಾ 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 ಬಾ.
ಮಧುಚಂದ್ರ ಬೆಳಕಾದೆ ಮೋಹಕ, ನೀನಾದೆ ನನ್ನ ಬಾಳ ನಾಯಕ.
ಆಹಾ.
ಬಳುಕುತ್ತ ಬರುವಾಗ ಸಿರಿಹಂಸವೇ, ನವಿಲಂತೆ ಸೌಂದರ್ಯ ನಿನ್ನ ನಾಟ್ಯವೇ. ಬಳುಕುತ್ತ ಬರುವಾಗ ಸಿರಿಹಂಸವೇ, ನವಿಲಂತೆ ಸೌಂದರ್ಯ ನಿನ್ನ ನಾಟ್ಯವೇ. ಕವಿ ನೀನು, ರಸಿಕ ತೆರವಿ ನಾನು. ನಿನ್ನಲ್ಲಿ ನನ್ನೊಲವಿದೆ. ಜಾನಕಿ ನಾಯಕಿ, ಜಾನಕಿ ನಾಯಕಿ, ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಲಾ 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 ಲಾ.
ಹೌದು ಸಾವಿತ್ರಿ, ಇನ್ನು ನಿನ್ನ ತಮ್ಮ ಬಂದಿಲ್ಲವೇ?
ಓಹೋ, ಅವನ ಸ್ವಾಮಿ, ಇವತ್ತು ಯುಗಾದಿ ಹಬ್ಬ ಅಲ್ವೇ, ಅದಕ್ಕಾಗಿ ಹೊಲದಲ್ಲಿ ಏನೋ ಉಳುಮೆ ಮಾಡೋದಿತ್ತಂತೆ, ಅದನ್ನು ಮುಗಿಸ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ದ. ಅಯ್ಯೋ, ಅದು ನೋಡಿ, ಮಾತಾಡ್ತಾ ಇದ್ದಾಗೆ ಅವನು ಬಂದೇ ಬಿಟ್ಟ.